ದಾಂಡೇಲಿಯ ಟೌನ್ಶಿಪ್ನ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಎಲ್ಲರ ಮನಸ್ಸು ಗೆದ್ದ ವನವಾಸಿ ವಸತಿ ನಿಲಯದ ವಿದ್ಯಾರ್ಥಿನಿಯರ ಭಜನಾ ಕಾರ್ಯಕ್ರಮ. ಏನೇ ಇರಲಿ, ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಅವರನ್ನು ನೋಡಿ ಕಲಿಯಬೇಕು. ಅವರು ಬಡವರ ಮಕ್ಕಳು ಎನ್ನುವುದಕ್ಕಿಂತ ಅವರ ಗುಣವಂತಿಕೆ ಮತ್ತು ನೀತಿವಂತ ನಡವಳಿಕೆಯನ್ನು ನೋಡಿದಾಗ ನಿಜಕ್ಕೂ ಅವರು ದೇವರ ಮಕ್ಕಳು ಎಂದರೆ ಅತಿಶಯೋಕ್ತಿ ಎನಿಸದು. ಹೌದು, ಇದು ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ವನವಾಸಿ ಕಲ್ಯಾಣ ಸಂಸ್ಥೆಯ ರುಕ್ಮಿಣಿ ಬಾಲಿಕಾ ವಸತಿ ನಿಲಯದ ವಿದ್ಯಾರ್ಥಿನಿಯರು ಮೈಗೂಡಿಸಿಕೊಂಡ ವ್ಯಕ್ತಿತ್ವ. ಎಲ್ಲಿ ಧರ್ಮ ಇರುತ್ತದೋ ಅಲ್ಲಿ ಸಂಸ್ಕಾರ ಸ್ಥಿರವಾಗಿರುತ್ತದೆ ಎನ್ನುವುದಕ್ಕೆ ಅತ್ಯುತ್ತಮ ಉದಾಹರಣೆಯೇ ನಮ್ಮ ವನವಾಸಿ ಕಲ್ಯಾಣ ಸಂಸ್ಥೆಯ ರುಕ್ಮಿಣಿ ಬಾಲಿಕಾ ವಸತಿ ನಿಲಯ. ಈ ವಸತಿ ನಿಲಯದ ವಿದ್ಯಾರ್ಥಿನಿಯರು ವಸತಿ ನಿಲಯದಿಂದ ಶಾಲೆಗೆ ಸರತಿಯ ಸಾಲಲ್ಲಿ ಬರುವುದನ್ನು ನೋಡುವುದೇ ಒಂದು ಅಭಿಮಾನ. ಮಕ್ಕಳೆಂದರೆ ಹೀಗಿರಬೇಕು ಎಂಬ ಜಾಗೃತಿಯನ್ನು ಮೂಡಿಸುವ ಅವರ ರೀತಿ ಮತ್ತು ನೀತಿ ಅನುಕರಣೀಯ. ಇದಕ್ಕೆ ಕಾರಣೀಕರ್ತರಾದ ಈ ವಸತಿ ನಿಲಯದ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಸಾರ್ಥಕ ಶ್ರಮ ಅಭಿನಂದನೀಯ. ಈ ವಸತಿ ನಿಲಯದಲ್ಲಿ ಪ್ರತಿದಿನ ಭಜನಾ ಕಾರ್ಯಕ್ರಮ ನಡೆಯುತ್ತದೆ. ಇಲ್ಲಿಯ ವಿದ್ಯಾರ್ಥಿನಿಯರು ಹಾಡುವ ಭಜನೆಯನ್ನು ಕೇಳಿದಾಗ ಎಂಥವರಲ್ಲಿಯೂ ಕೂಡ ಭಕ್ತಿ ಜಾಗೃತವಾಗಲು ಸಾಧ್ಯ. ದಾಂಡೇಲಿ ನಗರದ ಟೌನ್ಶಿಪ್ನಲ್ಲಿರುವ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ರುಕ್ಮಿಣಿ ಬಾಲಿಕಾ ವಸತಿ ನಿಲಯದ ವಿದ್ಯಾರ್ಥಿನಿಯರು ವಸತಿ ನಿಲಯದ ಮೇಲ್ವಿಚಾರಕಿಯವರ ನೇತೃತ್ವದಲ್ಲಿ ನಿನ್ನೆ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಭಕ್ತಿ ಭಾವದಿಂದ ಹಾಡಿದ ಭಜನೆ ಎಲ್ಲರ ಮನಸ್ಸನ್ನು ಭಕ್ತಿ ಮಾರ್ಗಕ್ಕೆ ಕೊಂಡೊಯ್ಯುವಲ್ಲಿ ಪರಿಣಾಮಕಾರಿಯಾಯಿತು. ಈ ವಿದ್ಯಾರ್ಥಿಗಳ ಭಜನಾ ಕಾರ್ಯಕ್ರಮಕ್ಕೆ ಶ್ರೀ ಮಹಾಗಣಪತಿ ದೇವಸ್ಥಾನದ ಆಡಳಿತ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ಸ್ಥಳೀಯ ಭಕ್ತಾಭಿಮಾನಿಗಳು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಗೌರವವನ್ನು ಸಲ್ಲಿಸಿದರು. ದಾಂಡೇಲಿಯ ನಾಗರಿಕರಲ್ಲಿ ನಮ್ರ ವಿನಂತಿ ಈ ನಿಮ್ಮ Sandesh News9 ಪರವಾಗಿ. ನಿಮ್ಮಲ್ಲಿ ನಡೆಯುವ ಮನೆಯ ಗೃಹ ಪ್ರವೇಶ, ಮದುವೆ, ಉಪನಯನ ಹೀಗೆ ಇನ್ನಿತರ ಕೌಟುಂಬಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳ ಸಂದರ್ಭ 1 ಗಂಟೆಗಳವರೆಗೆ ಇದೇ ರುಕ್ಮಿಣಿ ಬಾಲಿಕಾ ವಸತಿ ನಿಲಯದ ವಿದ್ಯಾರ್ಥಿನಿಯರಿಂದ 1 ಗಂಟೆಗಳ ಕಾಲ ಭಜನಾ ಕಾರ್ಯಕ್ರಮವನ್ನು ಏರ್ಪಡಿಸಿ ಅವರ ಶೈಕ್ಷಣಿಕ ಚಟುವಟಿಕೆಗೆ ತೊಂದರೆಯಾಗದಂತೆ ಕಾರ್ಯಕ್ರಮವನ್ನು ಸಂಯೋಜಿಸಿ ಅದಕ್ಕೆ ಇದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂತಹ ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ಇವರಿಂದ ಭಜನೆಯನ್ನು ಹಾಡಿಸಿ ಇವರ ಸಂಸ್ಥೆಗೆ ನಮ್ಮಿಂದ ಸಾಧ್ಯವಾಗುವಷ್ಟು ರೀತಿಯಲ್ಲಿ ಗೌರವಯುತವಾಗಿ ಧನ ಸಹಾಯವನ್ನು ಮಾಡಿದ್ದಲ್ಲಿ ಪುಣ್ಯವೂ ಪ್ರಾಪ್ತಿಯಾಗಲಿದೆ.
बोलो श्री राम महाराज की जय।
गंगा गया काशी का दर्शन,
गंगा गया काशी का दर्शन सबको नहीं आता। ओ राम राम सबको नहीं मिलता। गंगा गया काशी का दर्शन सबको नहीं आता, ओ रामा रामा सबको नहीं मिलता। कृष्ण के जैसे मुरली बजाने सबको नहीं आता, ओ रामा रामा सबको नहीं मिलता। गंगा गया काशी का दर्शन सबको नहीं आता, ओ रामा रामा सबको नहीं मिलता। शिवा के जैसे डमरू बजाने सबको नहीं आता, ओ रामा रामा सबको नहीं मिलता। गंगा गया काशी का दर्शन सबको नहीं आता, ओ रामा रामा सबको नहीं मिलता। राम के जैसे धनुष उठाने सबको नहीं आता, ओ रामा रामा सबको नहीं मिलता। गंगा गया काशी का दर्शन सबको नहीं आता, ओ रामा रामा सबको नहीं मिलता।